ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ರೈತ ವಿರೋಧಿ ಜಿಲ್ಲಾ ಆಡಳಿತಕ್ಕೆ, ರೈತ ವಿರೋಧಿ ತಾಲೂಕು ಆಡಳಿತಕ್ಕೆ, ಅವಿವೇಕಿ ಜಿಲ್ಲಾ ಮತ್ತು ತಾಲೂಕು ಆಡಳಿತಕ್ಕೆ, ರೈತರಿಗೆ ವಂಚನೆ ಮಾಡುತ್ತಿರುವ ತಾಲೂಕು ಆಡಳಿತಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ? ಅಯ್ಯಯ್ಯೋ ಅಯ್ಯಯ್ಯೋ, ರೈತರಿಗೆ ಬೇಕೇ ಬೇಕು. ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ಜನ ವಿರೋಧಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರ, ಸರ್ಕಾರವಂತೆ ಸರ್ಕಾರ, ಕಾನೂನಂತೆ ಕಾನೂನು, ಬೇಕೇ ಬೇಕು. ರೈತ ವಿರೋಧಿ ಜಿಲ್ಲಾ ಆಡಳಿತಕ್ಕೆ, ಮಹಿಳಾ ವಿರೋಧಿ ಜಿಲ್ಲಾ ಆಡಳಿತಕ್ಕೆ, ರೈತರಿಗೆ ಮೋಸ ಮಾಡುತ್ತಿರುವ ಜಿಲ್ಲಾ ಆಡಳಿತಕ್ಕೆ, ಏಜೆಂಟ್ ರೈತ ವಿರೋಧಿ ಏಜೆಂಟ್ ಕೆಡಿಬಿ ಅಧಿಕಾರಿಗಳಿಗೆ, ಏಜೆಂಟ್ ಕೆಡಿಬಿ ಅಧಿಕಾರಿಗಳಿಗೆ, ಭ್ರಷ್ಟಾಚಾರಿ ಕೆಡಿಬಿ ಅಧಿಕಾರಿಗಳಿಗೆ.
ರೈತ ಸಂಘ ಹಾಗೂ ದಲಿತ ಸಂಘರ್ಷ ಸಮಿತಿ, ಕಾರ್ಮಿಕ ಸಂಘಟನೆ, ಇನ್ನು ಮುಂತಾದ ನಾನ್ನೂರಕ್ಕೂ ಹೆಚ್ಚು ಸಂಘಟನೆಗಳಿಂದ ಸಂಯುಕ್ತ ಹೋರಾಟದ ನಾಯಕತ್ವದಲ್ಲಿ ಇಂದು ತಾಲೂಕು ಕಚೇರಿ ಮುಂದೆ ಹೋರಾಟವನ್ನು ರಾಜ್ಯ ರೈತ ಸಂಘ ಎಲ್ಲರ ಸಹಭಾಗಿತ್ವದೊಂದಿಗೆ ಹೋರಾಟಕ್ಕೆ ಕರೆ ಕೊಟ್ಟಿದೆ. ಇವತ್ತಿನ ಹೋರಾಟದ ವಿಚಾರವಾಗಿ ಇಲ್ಲಿಗೆ ಹಲವಾರು ಸಂಘಟನೆಗಳ ಮುಖಂಡರುಗಳು, ಎಲ್ಲ ಗ್ರಾಮದ ರೈತ ಬಾಂಧವರು ಎಲ್ಲರೂ ಕೂಡ ಈ ಒಂದು ಹೋರಾಟಕ್ಕೆ ಭಾಗಿಯಾಗಿದ್ದಾರೆ. ಇವತ್ತಿನ ಉದ್ದೇಶ ಮುದ್ದಳ್ಳಿಯಲ್ಲಿ ಕೆ ಡಿ ಬಿ ಅಧಿಕಾರಿಗಳು ಇಲ್ಲಿ ಕಾರ್ಖಾನೆ ಮಾಡಬೇಕಂತ ಎರಡು ಸಾವಿರದ ಮೂರನೇ ಇಸ್ವಿಯಿಂದ ಇಲ್ಲಿ ತನಕ ಅಲ್ಲಿ ಕಾರ್ಖಾನೆ ಮಾಡಬೇಕು ಅಂತ ಪ್ರಯತ್ನ ಪಡ್ತಾ ಇದ್ದಾರೆ. ಭೂ ಸ್ವಾಧೀನ ಪ್ರಕ್ರಿಯೆಗೆ ಮುಂದಾಗಿದ್ದಾರೆ. ಅಲ್ಲಿ ನಾನ್ನೂರ ನಲವತ್ತೆಂಟು ಎಕರೆಗೂ ಹೆಚ್ಚು ಭೂಮಿಯನ್ನು ವಶಪಡಿಸ್ಕೊಳ್ಳೋಕ್ಕೆ ಸಿದ್ಧರಾಗಿದ್ದಾರೆ. ರೈತರು ನಾವು ಕೊಡೋಕ್ಕೆ ಇಷ್ಟ ಇಲ್ಲ. ಕಾರಣ ಇಷ್ಟೇ, ಅಲ್ಲಿ ಭೂಮಿಯನ್ನು ಹೊಂದಿರತಕ್ಕಂಥವ್ರು ಹೆಚ್ಚು ದಲಿತ ವರ್ಗದವರೇ. ಸುಮಾರು ಅರವತ್ತು ಪರ್ಸೆಂಟ್ಗೂ ಹೆಚ್ಚು ದಲಿತರೇ ಅಲ್ಲಿ ಭೂಮಿಯನ್ನು ಉಳುಮೆ ಮಾಡ್ತಾ ಇದ್ದಾರೆ. ಉಳುಮೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈ ಭೂಮಿ ಬಿಟ್ಟರೆ ಅವ್ರಿಗೆ ಪರ್ಯಾಯವಾಗಿ ಇನ್ಯಾವುದೇ ಭೂಮಿ ಇಲ್ಲ. ಇದು ರೈತರನ್ನು ಒಕ್ಕಲೆಬ್ಬಿಸುವಂಥ ಕೆಲಸ ಆಗಿದೆ. ಈಗಾಗಲೇ ಎರಡು ಬಾರಿ ದರ ನಿಗದಿ ಮಾಡಕ್ಕೆ ಬಂದಿದ್ರು. ಎರಡು ಬಾರಿನೂ ಕೂಡ ರೈತರು ಗಲಾಟೆ ಮಾಡಿ ಅವರನ್ನು ವಾಪಸ್ ಕಳಿಸಿದ್ದೀವಿ. ಯಾವುದೇ ಕಾರಣಕ್ಕೂ ನಾವು ಭೂಮಿನ ಬಿಟ್ಕೊಡಲ್ಲ. ನಮ್ಮ ಕೈಗಾರಿಕೆಯಿಂದ ನಮಗೇನು ಪ್ರಯೋಜನ ಇಲ್ಲ. ತಲತಲಾಂತರದಿಂದ ನಾವು ವ್ಯವಸಾಯನ ಮಾಡ್ಕೊಂಡು ಬಂದಿದ್ದೀವಿ. ಆದ್ದರಿಂದ ನಾವು ಈ ಭೂಮಿನ ಯಾವುದೇ ಕಾರಣಕ್ಕೂ ಬಿಟ್ಕೊಡಲ್ಲ. ರಾಜಣ್ಣ.
ಅವ್ರ ಬಗ್ಗೆನೂ ಕೂಡ ಪರಿಶೀಲನೆ ಮಾಡಿ ದಾಖಲಾತಿಗಳು ಕಲೆಕ್ಟ್ ಮಾಡಿ ಅಂತೇಳಿ ಆದೇಶವನ್ನ ಒಂಬತ್ತು ಏಳು ಇಪ್ಪತ್ತೈದರಲ್ಲಿ ಮಾಡಿದ್ದಾರೆ. ನಮಗೆ ಮಾಹಿತಿ ಮತ್ತು ದಾಖಲಾತಿಯನ್ನ ಕೊಟ್ಟಿದ್ದಾರೆ. ಏನು ನಾನೂರ ನಲವತ್ನಾಲ್ಕು ಜನ ಪಟ್ಟಿಯನ್ನ ಕೊಟ್ಟರು ತಹಸೀಲ್ದಾರ್ ಅವರು, ಅದು ಅಧಿಕೃತವಾಗಿ ಕೊಂಡಿಲ್ಲ, ಅನ್ಅಫಿಷಿಯಲ್ ಆಗಿ ಕೊಟ್ಟರು. ಆ ನಾನೂರ ನಾಲ್ಕು ಜನ ಆದ ಮೇಲೆ ಮತ್ತೆ ನಾವು ಎ ಸಿ ಭೇಟಿ ಮಾಡಿದ್ವು. ನಾನೂರ ಎಂಬತ್ತು ಜನ ಎಲ್ಲರೂ ಯಾರು ವಜಾ ಮಾಡಿದ್ದಾರೆ ಅವ್ರ ಮಾಹಿತಿ ಕೊಡಿ ಅಂತೇಳಿ ಇಲ್ಲಿವರೆಗೂ ಕೂಡ ಮಾಹಿತಿಯನ್ನ ಕೊಟ್ಟಿಲ್ಲ. ಒಬ್ಬ ತಾಲೂಕ್ ದಂಡಾಧಿಕಾರಿ ಮೇಲ್ನೋಟಕ್ಕೆ ಎಂಬತ್ತು ಪರ್ಸೆಂಟ್ ಜನಕ್ಕೆ ಅಲ್ಲಿ ಪರಿಹಾರ ಸಿಕ್ಕಿಲ್ಲ. ಕೇವಲ ನಾನೂರ ಇಪ್ಪತ್ನಾಲ್ಕು ಜನದಲ್ಲಿ ಒಂದು ಇಪ್ಪತ್ತು ಪರ್ಸೆಂಟ್ ಜನಕ್ಕೆ ಕೊಟ್ಟಿರ್ಬೋದು ಜನೇನಾಗಿ. ಈಗ ನಮ್ಮ ಮೇಲ್ನೋಟಕ್ಕೆ ಹೇಳ್ತಾ ಇದ್ದೀವಿ ಜಿಲ್ಲಾಧಿಕಾರಿಗಳಿಗೆ, ಸರ್ಕಾರಕ್ಕೆ ಕೂಡಲೇ ಇವ್ರನ್ನ ಸಸ್ಪೆಂಡ್ ಮಾಡಿ ತನಿಖೆಗೆ ನಿಷ್ಪಕ್ಷಪಾತ ನಡೆಯಬೇಕಾದ್ರೆ ಇವರು ಈ ಆಫೀಸ್ ಇರಕೂಡ್ದು ಅನ್ನೋ ಕಾರಣಕ್ಕೆ ಇವತ್ತು ನಾವು ತಾಲೂಕಿನ ಕಚೇರಿ ಮುಂದೆ ಪ್ರತಿಭಟನೆಯನ್ನ, ಏನು ಈ ನಾಡಿನ ಸಾಕ್ಷಿ ಪ್ರಜ್ಞೆ ಆಗಿರ್ತಕ್ಕಂಥ ರೈತರ ಸಂಘ, ರೈತ ಸಂಘ, ದಲಿತ ಸಂಘ ಸಮಿತಿ ಈ ನಾಡಿಗೆ ಒಂದು ಸ್ವಾಭಿಮಾನವನ್ನ, ರೈತರಿಗೆ ದಲಿತರಿಗೆ ಒಂದು ಸ್ವಾಭಿಮಾನ ಕೊಟ್ಟಂತ ಧೀಮಂತ ಸಂಘಟನೆಗಳು ಇವತ್ತು ನಿರಂತರವಾಗಿ ಎಪ್ಪತ್ತರ ದಶಕದಲ್ಲಿ ಡಿ ಎಸ್ ಎಸ್ ಏನು ಪ್ರಾರಂಭವಾಯಿತು, ಇವತ್ತು ಅನ್ಯಾಯ ಆದ ಪ್ರತಿಭಟನೆ ಮಾಡುವಂತ ಮನೋಭಾವನೆ ಬೆಳೆಸ್ಕೊಂತಕ್ಕಂಥ ಅನೇಕ ನಮ್ಮ ಸ್ನೇಹಿತರು ಸಹಪಾಠಿಗಳಲ್ಲಿ ಇದ್ದಾರೆ. ಅದೇ ರೀತಿ ರೈತ ಸಂಘ ಪ್ರಾರಂಭ ಆಗಿ ಈ ದೇಶಕ್ಕೆ ಅನ್ನ ಹಾಕುವಂತ ರೈತರು ಬೆಳೆದಂತ ಬೆಳೆಗಳಿಗೆ ವೈಜ್ಞಾನಿಕ ಬೆಲೆ ಕೊಡಿ, ಮತ್ತೆ ಎಲ್ಲೆಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ, ಎಲ್ಲೆಲ್ಲಿ ಅನ್ಯಾಯ ನಡೀತಾ ಇದೆ, ಏನು ಆಯಾ ಕಾಲಕ್ಕೆ ಸರ್ಕಾರಗಳ ರೈತ ವಿರೋಧಿ, ಕಾರ್ಮಿಕ ವಿರೋಧಿ, ದಲಿತ ವಿರೋಧಿ ಕಾನೂನುಗಳನ್ನ ಮಾಡ್ತಾರೆ, ಅದು ವಿರುದ್ಧವಾಗಿ ನಿರಂತರವಾಗಿ ನಾವು ಹೋರಾಟವನ್ನ ಮಾಡ್ಕೊಂಡು ಬಂದಿದ್ದೀವಿ. ಈ ಹದಿನೆಂಟು ಕೋಟಿ ರೂಪಾಯಿ ಹಗರಣದಲ್ಲಿ ಇಲ್ಲಿನ ದಂಡಾಧಿಕಾರಿಗಳು ನೇರವಾಗಿ ಶಾಮೀಲಾಗಿದ್ದಾರೆ, ಯಾವುದೇ ಅನುಮಾನ ಬೇಕಾಗಿಲ್ಲ. ಮತ್ತೆ ಅವರ ಸಹಪಾಠಿಗಳು ಎಲ್ಲರೂ ಕೂಡ ಇನ್ವಾಲ್ವ್ ಆಗಿ ಮಾಡಿದ್ದಾರೆ. ಅದರಿಂದ ಜಿಲ್ಲಾಧಿಕಾರಿಗಳು, ಸರ್ಕಾರ ಕೂಡಲೇ ಮಧ್ಯಪ್ರವೇಶ ಮಾಡಿ ಅವರ ಅಮಾನತಲ್ಲಿಟ್ಟು ತನಿಖೆಯನ್ನ ಮಾಡಬೇಕು ಅಂತೇಳಿ ಇವತ್ತು ತಾಲೂಕು ಕಚೇರಿ ಮುಂದೆ ನಾವು ಧರಣಿಯನ್ನ ಮಾಡ್ತಾ ಇದ್ದೀವಿ.
ಒಂದು ಕಾನೂನಿದೆ, ಜನಪ್ರತಿನಿಧಿಗಳು ಕಾನೂನು ಮಾಡಿ ಪಾರದರ್ಶಕ ಇದ್ರೆ ಎಕ್ಸಿಕ್ಯೂಟ್ ಮಾಡುವಂತ ಅಧಿಕಾರ ಸರ್ಕಾರಿ ನೌಕರಿಗಿದೆ, ಅಧಿಕಾರ ಇದೆ. ಆದ್ರೆ ಒಂದು ರೈಟ್ ಟು ಇನ್ಫಾರ್ಮೇಶನ್ ಆಕ್ಟ್ ಪ್ರಕಾರ ಮಾಹಿತಿ ಕೊಡಪ್ಪ ಅಂತ ಹೇಳಿದ್ರೆ ತಟಾಯಿಸ್ತಾರೆ ಅಂದ್ರೆ ಅದು ಅರ್ಥವೇನು? ಹದಿನೆಂಟು ಕೋಟಿ ರೂಪಾಯಿ ಯಾರ ಹಣ? ಜಿಲ್ಲಾ ಉಸ್ತುವಾರಿ ಮಂತ್ರು, ಸಂಬಂಧಪಟ್ಟಂತ ಮಿನಿಸ್ಟ್ರು ಮತ್ತು ಈ ಕ್ಷೇತ್ರದ ಸಿಎಂ ಆಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಕೂಡ ಗಮನ ತಂದಾಗ ಅದರ ಬಗ್ಗೆ ತನಿಖೆ ಮಾಡ್ತೀನಿ ಅಂತ ಹೇಳಿ ಇವತ್ತು ಆದೇಶವನ್ನ ಮಾಡಿದ್ದಾರೆ. ಇವತ್ತು ನಮ್ಮೆಲ್ಲ ನಿಮ್ಮೆಲ್ಲರ ಒತ್ತಾಯ ಅವ್ರನ್ನ ಕೂಡಲೇ ಸಸ್ಪೆಂಡ್ ಮಾಡಬೇಕು, ನಿಷ್ಪಕ್ಷಪಾತ ತನಿಖೆ ಆಗ್ಬೇಕು ಅನ್ನೋ ಕಾರಣಕ್ಕೆ ಇವತ್ತು ನಾವು ಇಲ್ಲಿ ಧರಣಿಯನ್ನ ಮಾಡ್ತಾ ಇದ್ದೇವೆ. ಈಗ ಜಿಲ್ಲಾಧಿಕಾರಿಗಳಾಗ್ಲಿ, ಎ ಸಿ ಆಗ್ಲಿ, ಸಂಬಂಧಪಟ್ಟಂತ ಪೊಲೀಸ್ ಅಧಿಕಾರಿಗಳು ಅವ್ರು ಬರೋವರೆಗೂ ಕೂಡ ನಾವು ಚಳವಳಿಯನ್ನು ಬಿಟ್ಟು ಹೋಗಲ್ಲ. ಅವ್ರು ಬಂದು ಇಲ್ಲಿ ನಮ್ಮ ಮನವಿಯನ್ನು ಸ್ವೀಕಾರ ಮಾಡಬೇಕು. ಕೂಡಲೇ ಅವರು ಅಮಾನತು ಮಾಡಿ ತನಿಖೆಗೆ ಆದೇಶ ಮಾಡಿದ್ರಿಂದ ಕೂಡ ತನಿಖೆಗೆ ಚುರುಕುಗೊಳಿಸಬೇಕು ಅಂತ ಹೇಳಿ ನಾವು ಒತ್ತಾಯನ್ನ ಮಾಡ್ತಾ ಇದ್ದೀವಿ.
ನಮ್ಮ ಮುತ್ತಳ್ಳಿ ಗ್ರಾಮದ ರೈತರು ಬಂದಿದ್ದಾರೆ.
ಇದು ಒಂದು ಪಾರ್ಟ್. ನನ್ನ ಮಾಹಿತಿ ಪ್ರಕಾರ ಎರಡ್ ಸಾವಿರದ ನಾಲ್ಕರಲ್ಲಿ ಇರಬೇಕು, ಫೋರ್ ಒನ್ ಮಾಡಿದ್ರು. ಎರಡ್ ಸಾವಿರದ ಮೂರು ಎರಡ್ ಸಾವಿರದ ಮೂರಲ್ಲಿ ಸುಮಾರು ನಾನೂರ ನಲವತ್ತೆಂಟು ಎಕರೆ ಜಮೀನನ್ನ ಭೂಸ್ವಾಧೀನ ಪಡಿಸ್ಕೊಳ್ಳೋಕ್ಕೋಸ್ಕರ ಕೈಗಾರಿಕಾ ಕಾಯ್ದೆ ಪ್ರಕಾರ ಇಪ್ಪತ್ತೆಂಟು ಒಂದು ಅಂತ ಪ್ರಾರಂಭಿಕ ಅಧಿಸೂಚನೆಯನ್ನ ಮಾಡ್ತಾರೆ. ಅದಾದ ನಂತರ ಇಪ್ಪತ್ತೆಂಟು ನಾಲ್ಕನೇ ಸೆಕ್ಷನ್ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಅಧಿಸೂಚನೆಯನ್ನ ಮಾಡ್ತಾರೆ. ಆವಾಗ ಬಿಜೆಪಿ ಸರ್ಕಾರ ಇತ್ತು. ಇದೇ ಅಂಬೇಡ್ಕರ್ ಭವನದಲ್ಲಿ ಬೆಲೆ ನಿಗದಿ ಮಾಡುವಂತ ಸಂದರ್ಭದಲ್ಲಿ ಇಲ್ಲಿರ್ತಕ್ಕಂಥ ಎಲ್ಲ ಸಂಘಟನೆಗಳು ಕೂಡ ಭಾಗಿಯಾಗಿದ್ದು. ಅವತ್ತು ಏನು ಬೆಲೆ ನಿಗದಿ ಮಾಡಕ್ ಬಂದಿದ್ರು ಅವ್ರನ್ನ ಇಲ್ಲಿ ಯಾವುದೇ ಕಾರಣಕ್ಕೂ ನಾವು ಜಮೀನ ಕೊಡಲ್ಲ ಅಂತ ಹೇಳಿ ಹೋರಾಟ ಮಾಡಿ ಅವ್ರನ್ನ ವಾಪಸ್ ಕಳಿಸ್ತು. ಏನೀಗ ಸರ್ಕಾರ ಆಡಳಿತ ಮಾಡ್ತಾ ಇದೆ, ಈ ಸರ್ಕಾರದವರು ಬಿಜೆಪಿಯವರು ಇದ್ದಾಗ ಹೋರಾಟ ಮಾಡಿದಾಗ ಕಾಂಗ್ರೆಸ್ನವರು ನಮ್ಮ ಸರ್ಕಾರ ಬಂದ್ರೆ ಇದನ್ನ ಕೈ ಬಿಡ್ತೀನಿ ಅಂತ ಹೇಳಿ ನೇರವಾಗಿ ಪ್ರತ್ಯಕ್ಷವಾಗಿ ಹೇಳಿದ್ರು. ಇವತ್ತು ಮೊನ್ನೆ ನಡೆದಂತ ಸಭೆಯಲ್ಲಿ ನೂರಕ್ಕೆ ತೊಂಬತ್ತು ಭಾಗ ಜನ ನಾವು ಜಮೀನ್ ಕೊಡಲ್ಲ, ಎರಡ್ ಸಾವಿರದ ಮೂರರಿಂದ ಇಲ್ಲಿವರೆಗೆ ಆ ಜಮೀನುಗಳಿಗೆ ಹದ್ದುಬಸ್ತು ಮಾಡಿ ಡೆವಲಪ್ ಮಾಡಿ ಪಂಪ್ಸೆಟ್ ಮಾಡಿ ಈ ದೇಶಕ್ಕೆ ಅನ್ನ ಹಾಕ್ತಾ ಇದ್ದೀವಿ, ಸಿಟಿಗೆ ಹತ್ರ ಇದೆ, ನಮ್ಮನ್ನ ಬೀದಿ ಪಾಲ್ ಮಾಡಬೇಡಿ ಅಂತ ಹೇಳಿ ವಿನಂತಿ ಮಾಡ್ಕೊಂಡ್ರು ಕೂಡ ಅಧಿಕಾರಿಗಳು ಮೊನ್ನೆ ಸಭೆ ಮಾಡಿ ಎಪ್ಪತ್ತು ಲಕ್ಷಕ್ಕೆ ಎಂಬತ್ತು ಲಕ್ಷಕ್ಕೆ ನಾನು ತಿಳಿಸ್ತೀನಿ ಅಂತ ಹೋಗಿದ್ದಾರೆ. ತಮ್ಗೆಲ್ಲ ಗೊತ್ತಿದೆ ಏನು ಮೊನ್ನೆ ಕಳೆದ ಮೂರುವರೆ ವರ್ಷಗಳಿಂದ ದೇವನು ದೇವನಹಳ್ಳಿಯಲ್ಲಿ ಸಾವಿರದ ಏಳ್ನೂರ ಎಪ್ಪತ್ತು ಎಕರೆ ಜಮೀನನ್ನ ಸುಮಾರು ಹದಿನೇಳು ಗ್ರಾಮದ ರೈತರ ಸ್ಮಶಾನ ಮಾಡ ಕೊಟ್ಟಿದ್ರು. ಅಲ್ಲಿ ರೈತರು ನಿರಂತರವಾಗಿ ಎಲ್ಲ ಹೋರಾಟವನ್ನ ಮಾಡಿ ಮೊನ್ನೆ ಸರ್ಕಾರವನ್ನ ಗಮನಕ್ಕೆ ಸೇರಿ ಸೆಳೆದು ಇಡೀ ಕರ್ನಾಟಕ ಸಂಯುಕ್ತ ಕರ್ನಾಟಕ ಅಂತೇಳಿ ನಾವು ಕರ್ನಾಟಕದಲ್ಲಿ ಏನು ಒಂದು ಸಂಘಟನೆಯನ್ನ ಮಾಡ್ಕೊಂಡಿದ್ದೀವಿ. ಅಲ್ಲಿ ದಲಿತ ಸಂಘ ಸಮಿತಿ, ರೈತ ಸಂಘ, ಎಲ್ಲ ಪ್ರಗತಿಪರರು, ವಿಚಾರವಂತರು ಎಲ್ಲರೂ ಸೇರಿ ಮುಖ್ಯಮಂತ್ರಿಗೆ ಗಡುವನ್ನ ಕೊಟ್ಟು ಮೊನ್ನೆ ಮುಖ್ಯಮಂತ್ರಿಗಳು ಅವರೇನು ಎಲೆಕ್ಷನ್ಗೂ ಮುಂಚೆ ಏನು ಆಶ್ವಾಸನೆ ಕೊಟ್ಟಿದ್ರು ಅದನ್ನ ಮೊನ್ನೆ ನೆರವೇರಿಸಿದ್ದಾರೆ. ಇದ್ರ ಮೊದಲನೇದಾಗಿ ಆ ವಿಚಾರವಾಗಿ ಇಡೀ ಸಂಯುಕ್ತ ಕರ್ನಾಟಕದ ನಮ್ಮ ನಿಮ್ಮೆಲ್ಲರ ಪರವಾಗಿ ಮುಖ್ಯಮಂತ್ರಿಯವರಿಗೆ ಅಭಿನಂದನೆಯನ್ನ ಸಲ್ಲಿಸ್ತೇವೆ. ಯಾರು ಒಳ್ಳೆ ಕೆಲಸ ಮಾಡ್ತಾರೆ, ಯಾವುದೇ ಸರ್ಕಾರ ಇರಲಿ ಯಾರೇ ಇರಲಿ, ಅವರನ್ನ ಗೌರವಿಸ್ತೇವೆ. ಅದೇ ರೀತಿ ಏನು ಮುದ್ನಳ್ಳಿ ರೈತರಿದ್ದಾರೆ, ನಂಜನಗೂಡು ತಾಲೂಕು ಮುದ್ನಳ್ಳಿ, ಹದಿನಾರು, ಐರಳ್ಳಿ, ಸೋಮೇಶ್ವರಪುರ, ಕೋಚನಹಳ್ಳಿ ಸಾವಿರದ ಆರ್ನೂರು ಎಕರೆ ಜಮೀನನ್ನ ಫೋರ್ ಒನ್ ಮಾಡಿದ್ದಾರೆ. ಸಾವಿರದ ಆರ್ನೂರು ಎಕರೆ ಜಮೀನು ಅಲ್ಲಿ, ಇಲ್ಲಿ ನಾನೂರ ಅರವತ್ತೆಂಟು ಎಕರೆ ಇಲ್ಲಿ. ಈಗಾಗಲೇ ನಂಜನಗೂಡು ತಾಲೂಕಿನಲ್ಲಿ ಸುಮಾರು ಎಂಟು ಸಾವಿರ ಎಕರೆ ಜಮೀನನ್ನ ಸ್ವಾಧೀನ ಪಡಿಸ್ಕೊಂಡು ಆ ಭಾಗದ ರೈತರನ್ನ ಬೀದಿ ಪಾಲಾಗಿ ಮಾಡಿದ್ದಾರೆ. ಏನು ಈ ಕಾನೂನಿದೆ, ಕಾನೂನು ಪ್ರಕಾರ ಅವ್ರ ಕೆಲಸ ಕೊಡಬೇಕು ಅಂತ ಹೇಳಿದ್ರು ಕೂಡ ಇವತ್ತು ನಾವು ಜಮೀನ್ ಕಳ್ಕೊಂಡು ರೈತರ ಮಕ್ಕಳು ನಮ್ಗೆ ಕೆಲಸ ಕೊಡ್ರಪ್ಪ ಅಂತೇಳಿ ನಾವು ಭಿಕ್ಷೆ ಬೇಡುವಂತ ಸ್ಥಿತಿಗೆ ಇವತ್ತು ಸರ್ಕಾರಗಳು, ನಮ್ಮನ್ನ ಆಳ್ತಕ್ಕಂಥ ಸರ್ಕಾರಗಳು ಮಾಡ್ತಾ ಇದ್ದಾವೆ. ಇದಕ್ಕೆಲ್ಲ ಉತ್ತರ ನಾವುಗಳು ಒಗ್ಗಟ್ಟಾಗ್ಬೇಕು. ರಾಜಕೀಯದಲ್ಲಿ ನೀವು ಎಲ್ರಿಗೂ ಓಟ್ ಹಾಕಿದ್ದೀರಿ, ಓಟ್ ಹಾಕೋದ್ ಹಕ್ಕು ನಿಮ್ಗೆ. ಏನು ಪ್ರಜಾಪ್ರಭುತ್ವ ಐದು ವರ್ಷಕ್ಕೆ ಯಾಕೆ ಸೆಲೆಕ್ಷನ್ ಮಾಡ್ತೀವಿ? ಯಾವ ಸರ್ಕಾರ ಯಾವ ಪ್ರತಿನಿಧಿ ನಮ್ಮ ಪರವಾಗಿ ಇರ್ತಾನೆ ಅವನ್ನ ಆಯ್ಕೆ ಮಾಡ್ತೀವಿ, ನಮ್ಮ ವಿರುದ್ಧವಾಗಿರೋರ್ನ ಸೋಲಿಸ್ತೀವಿ. ಇದು ಪ್ರಜಾಪ್ರಭುತ್ವ.
ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಬಂದು ನೀವು ಮೈಕ್ ಹಾಕ್ಬೇಡಿ ಅಂತ ಹೇಳಿದ್ರು.
ಇಲ್ಲಿ ನಮ್ಗೆ ಸರ್ಕಾರದ
ನಾವು ಮೈಕ್ ಹಾಕೋದು ಡಿ ಜೆ ಹಾಕೊಂಡ್ ಕುಣಿಕ್ ಬಂದಿಲ್ಲ ಸ್ವಾಮಿ, ನಾವು ಬಂದಿರೋದು ಸತ್ಯಾಗ್ರಹ ಮಾಡೋದಿಕ್ಕೆ, ಸತ್ಯನ ಆಗ್ರಹ ಮಾಡೋದಿಕ್ಕೆ. ನೀವು ಈ ರೀತಿ ನಡ್ಕೊಳ್ಳೋದು ಸರಿ ಇಲ್ಲ. ಯಾಕೆಂದ್ರೆ ಈ ಸಂಘಟನೆಗಳಿಗೆ ಆಲೆ ನಾಲ್ಕು ದಶಕಗಳ ಒಂದು ಅನುಭವ ಇದೆ. ಇವತ್ತು ಉಟ್ಕೊಂಡ್ ಬಂದಿರತಕ್ಕಂತ ಯಾವುದೋ ಒಂದು ಸಂಘಟನೆಗಳಲ್ಲ ಇವು. ಇವಾಲೆ ಐವತ್ತು ವರ್ಷ ನಲವತ್ತು ವರ್ಷದಿಂದ ಪರಿಪಕ್ವವಾಗಿದ್ದಾವೆ ಸಂಘಟನೆಗಳು. ಆ ದೃಷ್ಟಿಯಿಂದ ಏನೇ ಮಾಡ್ಬೇಕಾದ್ರೂ ಕಾನೂನಿಗೆ ಗೌರವ ಕೊಟ್ಟೆ. ಇದಕ್ಕ ಮಾತಾಡ್ತಾ ಇದ್ದೀರಿ, ಗೌರವ ಕೊಟ್ಟೆ ನಾವು ಈ ಚಳುವಳಿಗಳನ್ನ ಮಾಡ್ಕೊಂಡು ಬಂದಿರೋದು. ಯಾಕೆಂದ್ರೆ ಇವತ್ತು ಏನಾಗೈತೆ ನಾವು ನೀವೆಲ್ಲ ತಿಳ್ಕೋಬೇಕಾದ್ದು. ಈಗ ಆಲೆ ಕೆ ಡಿ ಬಿ ಇದುವರೆಗೆ ಲಕ್ಷಾಂತರ ಎಕರೆನ ಆಲೆ ವಶಪಡಿಸ್ಕೊಂಡಿದೆ ಇಡೀ ಕರ್ನಾಟಕದಲ್ಲಿ. ನೀವೆಲ್ಲ ತಿಳ್ಕೊಂಡಿರಿ, ನಲವತ್ತು ಸಾವಿರ ಎಕರೆಗಿಂತ ಜಾಸ್ತಿ ಇನ್ನೂ ಅವರು ಯಾರಿಗೂ ಹಂಚಿಕೆ ಮಾಡಿಲ್ಲ.
ಆದ್ರೂ ಹೊಸದಾಗಿ ಕೆ ಡಿ ಬಿ ಅವರು ಅದನ್ನ ವಶಪಡಿಸ್ಕೊಂಡು.
ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, ಮುತ್ತಳ್ಳಿ ಗ್ರಾಮದ ರೈತರ ಹೋರಾಟಕ್ಕೆ, ಮುತ್ತಳ್ಳಿ ಗ್ರಾಮದ ರೈತರ ಹೋರಾಟಕ್ಕೆ ಬೇಕೇ ಬೇಕು. ಬಂಧುಗಳೇ, ಏನಿವತ್ತು ಮುತ್ತಳ್ಳಿ ಗ್ರಾಮದ ರೈತರ ಕೃಷಿ ಫಲವತ್ತಾದ ಭೂಮಿ ಮೇಲೆ ಕೈಗಾರಿಕೆನ ಸ್ಥಾಪನೆ ಮಾಡಬೇಕು ಅಂತ ಹೊರಟಿರ್ತಕ್ಕಂಥ ಸರ್ಕಾರದ ನಡೆಯನ್ನ ಖಂಡಿಸಿ ಇವತ್ತು ಪ್ರತಿಭಟನಾ ಧರಣಿಯನ್ನ ಮಾಡ್ತಾ ಇದ್ದೀವಿ. ಈ ಒಂದು ಧರಣಿನಲ್ಲಿ ರೈತ ಸಂಘಟನೆ, ದಲಿತ ಸಂಘರ್ಷ ಸಮಿತಿ, ಸಂಯುಕ್ತ ಕರ್ನಾಟಕದ ಹೋರಾಟದ ನೇತೃತ್ವದಲ್ಲಿ ಮುತ್ತಳ್ಳಿ ಗ್ರಾಮದ ಏನು ಸಣ್ಣ ಸಣ್ಣ ತುಂಡು ತುಂಡು ಭೂಮಿಯನ್ನ ಹೊಂದ್ಕೊಂಡು ಇವತ್ತು ತಮ್ಮ ಜೀವನವನ್ನ ಕಂಡ್ಕೊಂಡಿರ್ತಕ್ಕಂಥ ರೈತರ ಮರಣಶಾಸನ ಬರಲು ಹುನ್ನಾರ ಎಸಗ್ತಕ್ಕಂಥ ರಾಜ್ಯ ಸರ್ಕಾರ ನಡೆಯನ್ನ ಖಂಡಿಸಿ ಇವತ್ತು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೀವಿ. ಬಂಧುಗಳೇ, ನಮ್ಮ ಹೊಸಕೋಟೆ ಬಸವರಾಜ್ ಅವರು ಹೇಳಿದಾಗಲೇ ಎರಡ್ ಸಾವಿರದ ಮೂರರಲ್ಲಿ ಅಂಬೇಡ್ಕರ್ ಭವನದಲ್ಲಿ ಸರ್ಕ ರಾಜ್ಯ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡಿ ಆವಾಗಲೇ ಎಚ್ಚರಿಕೆಯನ್ನು ಕೊಟ್ಟಿತ್ತು. ಆದರೂ ಕೂಡ ರೈತರ ಕಣ್ ತಪ್ಪಿಸಿ ಹಣದ ಆಮಿಷವನ್ನು ಒಡ್ಡಿ ಸಭೆನ ಮುಂದುವರಿಸಿರ್ತಕ್ಕಂಥ ಕೆ ಡಿ ಬಿ ಇಲಾಖೆಯ ಇಬ್ಬಂದಿತನವನ್ನು ಇವತ್ತು ನಾವು ನೇರವಾಗಿ ಖಂಡಿಸಬೇಕಾಗಿದೆ. ಇವತ್ತು ಮನುಷ್ಯನಿಗೆ ಕೈಗಾರಿಕೆ ನೀವು ಸ್ಥಾಪನೆ ಮಾಡಬೇಕಾದ್ರೆ ಬೇರೆ ಭೂಮಿಗಳಿವೆ, ಅದಕ್ಕಾಗಿ ಅಂತ ಭೂಮಿನಲ್ಲಿ ನೀವು ಕೈಗಾರಿಕೆಯನ್ನ ಸ್ಥಾಪನೆ ಮಾಡಿ ಯುವಕರಿಗೆ ಉದ್ಯೋಗವನ್ನ ನೀಡಿ, ನಮ್ದೇನು ಅಭ್ಯಂತರ ಇಲ್ಲ. ಆದ್ರೆ ಭೂಮಿನೇ ನಂಬಿಕೊಂಡು, ಕೃಷಿನೇ ನಂಬಿಕೊಂಡು ಬದುಕ್ತಕ್ಕಂಥ ರೈತರ ಮೇಲೆ ನೀವು ಈ ರೀತಿ ಹಣದ ಆಮಿಷವನ್ನು ಒಡ್ಡಿ ಒಕ್ಕಲ ಬಗ್ತಕ್ಕಂಥದ್ದು ಖಂಡನೀಯ. ಈ ಕೂಡಲೇ ರಾಜ್ಯ ಸರ್ಕಾರ ಏನು ಮೊನ್ನೆ ಮೊನ್ನೆ ತಾನೇ ದೇವನಹಳ್ಳಿ ಮತ್ತು ಚನ್ನರಾಯಪಟ್ಟಣದ ಹದಿಮೂರು ಹದಿನೈದು ಹಳ್ಳಿಗಳ ರೈತರ ಉಸಿರಾಗಿರ್ತಕ್ಕಂಥ ಭೂಮಿಯನ್ನ ಹೆಮ್ಕೊಂಡು ಬಂದಿರತಕ್ಕಂಥ ರೈತರ ಪರವಾಗಿ ರಾಜ್ಯ ಸರ್ಕಾರ ನಿಂತಿದೆ. ಅದೇ ರೀತಿ ಈ ಭಾಗದ ರೈತರ ಪರವಾಗಿ ಈ ಭಾಗದಲ್ಲಿ ಅತಿ ಹೆಚ್ಚು ಭೂಮಿನಿಗೆ ಯಾರು ಹೊಂದಿಲ್ಲ, ಎಲ್ಲರೂ ಕೂಡ ಎರಡು ಎಕರೆ ಒಂದು ಎಕರೆ ಭೂಮಿಯನ್ನ ಫಲವತ್ತಾಗಿ ಮಾಡ್ಕೊಂಡಿದ್ದಾರೆ. ಇವತ್ತು ಆ ಭೂಮಿನ ಕಿತ್ಕೊಂಡ್ರೆ ನೀವು ಕೊಡ್ತಕ್ಕಂಥ ಒಂದು ಉದ್ಯೋಗ ಆತನ ತಲೆಮಾರಿಗೆ ಮಾತ್ರ. ಆದ್ರೆ ಆ ಭೂಮಿ ಆ ಇಡೀ ವಂಶಸ್ತ್ರವನ್ನ ಉಸಿರಾಗಿ ಇಡೋಕೆ ಪ್ರಯತ್ನ ಪಡ್ತಾ ಇದೆ. ಹಾಗಾಗಿ ಇಂಥ ಫಲವತ್ತಾದ ಭೂಮಿ ಮೇಲೆ ಕೈಗಾರಿಕಾ ಪ್ರದೇಶದ ಸಂಸ್ಥೆಗಳು ಕಣ್ಣು ಬೀಳಬಾರ್ದು ಅಂತಕ್ಕಂಥದ್ದೇ ನಮ್ಮ ಮನವಿ ಇವತ್ತು.
ಕಾರಣ ಏನು? ಇಮ್ಮಾವು ಗ್ರಾಮದಲ್ಲಿ ಏನು ಚಿತ್ರನಗರಿ ಪ್ರಾರಂಭಿಸ್ಲಿಕ್ಕೆ ಹೊರಟಿದಾರೋ ಅಲ್ಲಿ ಉಳುಮೆ ಮಾಡುತ್ತಿದ್ದ ರೈತರಿಗೆ ಅನ್ಯಾಯ ಆಗಿದೆ ಅಂತೇಳಿ ನಾವು ಹೋರಾಟ ಮಾಡ್ಕೊಂಡು ಬಂದಿದ್ದೇವೆ. ಆ ಒಂದು ಹೋರಾಟವನ್ನು ಇಲ್ಲಿಗೆ ಶಿಫ್ಟ್ ಮಾಡಿದ್ದೇವೆ.
ಪರಿಹಾರ ವಿತರಣೆಯಲ್ಲಿ ನಿಜವಾದ ರೈತರಿಗೆ ಅನ್ಯಾಯ ಆಗಿದೆ. ಅನ್ಯಾಯ ಮಾಡಿರ್ತಕ್ಕಂಥ ದಂಡಾಧಿಕಾರಿಗಳನ್ನ ಅಮನಾತನ ಅಮಾನತಿನಲ್ಲಿಟ್ಟು ಇದೇನು ತನಿಖೆ ಮಾಡಲಿಕ್ಕೆ ಅಧಿಕಾರಿಗಳನ್ನ ನೇಮಿಸಿದ್ದಾರೆ. ಅಮಾನತಿನಲ್ಲಿಟ್ಟರೆ ಸೂಕ್ತವಾದ ಒಂದು ತನಿಖೆ ಆಗುತ್ತೆ. ಅದೊಂದು ಅಜೆಂಡಾವನ್ನ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡಲಿಕ್ಕೆ ಇವತ್ತು ಕಾರ್ಯಕ್ರಮವನ್ನ ಅಲ್ಲಿಂದ ಇಲ್ಲಿ ಶಿಫ್ಟ್ ಮಾಡಿದ್ದೇವೆ. ಎರಡನೇದಾಗಿ ಮುದ್ನಳ್ಳಿ ಏನು ಎರಡ್ ಮುದ್ದಳ್ಳಿ ರೈತರ ಒಂದು ಜಮೀನನ್ನ ಎರಡ್ ಸಾವಿರದ ಮೂರಲ್ಲಿ ಏನು ಸ್ವಾಧೀನ ಮಾಡಲಿಕ್ಕೆ ಅವತ್ತು ಪ್ರಯತ್ನ ಮಾಡಿದ್ರು. ಇವತ್ತು ಸಹ ನಾವೊಂದು ಆ ಹೋರಾಟದ ಒಂದು ಹಿನ್ನೆಲೆಯಲ್ಲಿ ಅದನ್ನ ತಡ ಮಾಡಿ ನಿಲ್ಸಿದ್ದೀವಿ.
ಇರೋದು ನಾನೂರ ಎಂಬತ್ತು ಜನ ರೈತರು ಎ ಸಿ ಮುಂದೆ ಅರ್ಜಿ ಹಾಕಿರ್ತಕ್ಕಂಥದ್ದು ವಜಾ ಆಗಿದೆ. ಆ ರೆಕಾರ್ಡ್ ಎಲ್ಲ ತಾಲೂಕು ಆಫೀಸ್ ಇದೆ. ತಹಸೀಲ್ದಾರರು ಡಿ ಸಿ ಅವ್ರು ಹೇಳಿದ್ರು ಕೂಡ ಇಲ್ಲಿವರೆಗೆ ತಹಸೀಲ್ದಾರ್ ಕೊಟ್ಟಿಲ್ಲ. ಸಂಬಂಧಪಟ್ಟಂತ ಪೊಲೀಸ್ನವ್ರ ಮುಖ ಕೂಡ್ಲೆ ಅದನ್ನು ಕೂಡ
ನಾವು ಅದಕ್ಕೆ ಇಂಟರ್ಫಿಯರ್ ಆಗಲ್ಲ.
ಅಲ್ಲಲ್ಲ ಅಂತ
ಅದು ಅಡ್ಮಿನಿಸ್ಟ್ರೇಷನ್ ಪಾರ್ಟು, ನಾವು ಅದಕ್ಕೆ ಇಂಟರ್ಫಿಯರ್ ಆಗಲ್ಲ.
ಕೊಡಿ ಕೊಡಿ ಅವ್ರು ಹೇಳಿ
ಆಯ್ತು ಬಿಡಿ, ಪರವಾಗಿಲ್ಲ ಬಿಡಿ ಸರ್. ಈಗ ಆ, ನಾವ್ ಹೇಳ್ತಾ ಇರೋದು ನೇರವಾಗಿ ಇಲ್ಲಿ ಯಾರು
ಕೊಡಿ ಸರ್.
ಅವ್ರು ಈಗ ಈಗ ಮನವಿ ತಗೊಳಕ್ ಬರ್ತಾರೆ ಅಂತಂದ್ರಲ್ಲ, ಅವ್ರಿಗೆ ಅವ್ರಿಗೆ ಹೇಳಿ.
ಸಂಬಂಧಪಟ್ಟಂತ ಅಲ್ಲ, ಮನವಿ ತಗೊಳಕ್ ಬರೋರು ಡಿ ಸಿ ಆಫೀಸಿಂದ ಕಳಿಸ್ತಾರೆ.
ಈಗ D C ಡಿ ಸಿ ರೆಪ್ರೆಸೆಂಟೇಟಿವ್ ಅಲ್ವಾ ಅವರು, ಅವ್ರಿಗೆ ಹೇಳಿ.
ಹೌದು, ಅಲ್ಲ ನಾವು ಹೇಳ್ತೀವಿ ಸರ್, ಇಲ್ಲಿ ಅಲ್ಲಿವರೆಗೆ ರೆಡಿ ಮಾಡ್ಲಿ ಅಂತ ಹೇಳ್ತಾ ಇರೋದು ನಾವು ಸರ್. ಈಗ
ಈಗ ಕೊಡಿ ಸರ್.
ಈ ಕ್ಷಣಕ್ಕೆ ಈ ಕ್ಷಣಕ್ಕೆ ರೆಡಿ ಮಾಡಕ್.
ಈಗ ಸರ್ ಒಂದ್ ನಿಮಿಷ
ಯಾ ಒಂದ್ ತಿಂಗಳಾಗದ ಸರ್, ಒಂದ್ ನಿಮಿಷ, ಒಂದು ತಿಂಗಳಾಗಿದೆ ಸರ್, ಒಂದು ತಿಂಗಳಾಗಿದೆ ಅರ್ಜಿ ಕೊಟ್ಟು. ಈ ಕಾನೂನು ಇರೋದು ಕಾನೂನಲ್ಲಿ ಅವಕಾಶ, ಅದ್ರ ಕೊಡೋವರೆಗೂ ಕೂಡ ಹೋಗಲ್ಲ ನಾವು. ಈ ತಮಾಷೆ ಅಲ್ಲ ಇದು, ಒಂದು ಮಾಹಿತಿ ಇಲ್ಲ. ಅರ್ಜಿ ಕೊಟ್ಟು ಎ ಸಿ ಕೊಟ್ರೆ ಡಿ ಸಿ ಕೊಟ್ರೆ ಇವ್ರು ಇಲ್ಲಿಗೆ ಹೇಳ್ತಾರೆ. ನೀವು ಹುಡುಗಾಟ ಆಡ್ತಾ ಇದ್ದೀರಾ? ರೈಟ್ ಇನ್ಫಾರ್ಮೇಶನ್ ಆಕ್ಟ್ ಯಾತಕ್ಕೆ ಮಾಡಿದ್ದಾರೆ? ಜಾರಿ ಮಾಡೋರು ಯಾರು? ಬ್ಯೂರೋಕ್ರಸಿ ಜಾರಿ ಮಾಡಬೇಕು. ದಯಮಾಡಿ ಅದನ್ನ ಸಂಬಂಧಪಟ್ಟಂತವ್ರು, ನಾವು ಪೊಲೀಸರು ಅಂತ ಹೇಳ್ತಾ ಇಲ್ಲ, ಸಂಬಂಧಪಟ್ಟ ಅಧಿಕಾರಿಗಳು ಅಲ್ಲಿ ರೆಡಿ ಮಾಡ್ಬೇಕು ಅಂತ ಈ ಮೂಲಕ ಸಭೆ ಮೂಲಕ ಎಚ್ಚರಿಕೆ.
ಹೇಗಾರು ಬಗೆಹರಿಸದೆ ಹೋದ್ರೆ ಈಗ ಮುನಿಯಪ್ಪವ್ರು ನಿಮ್ಮ ಅಣ್ಣವರು ವಿಚಾರಿಸ್ಕೊಂಡಿದ್ದೀವಿ ಇದೇ ತರ ಪೊಲೀಸವ್ರು ಬಿಟ್ಟು ರೈತರಿಗೆಲ್ಲ ಎಳೆದಾಡಿದ್ರು. ಬಡ್ ನೀವೆಲ್ಲ ಟಿವಿನಲ್ಲಿ ನೋಡಿದೀವಿ ಏನೇನಾಯ್ತು ಅಂತ. ಮೂರು ವರ್ಷ ರೈತರು ಪಾಪ, ನಾನು ಹಳ್ಳಿಗಳಲ್ಲಿ ಎಲ್ಲಾ ಹಳ್ಳಿಗಳಿಗೂ ತಿರುಗಾಟ ಮಾಡಿದ್ರೆ ಹೊಸಕೋಟೆ ಬಸವರಾಜು ಗೊತ್ತು, ಕಣ್ಣೀರಲ್ಲಿ ಕೈ ತೊಳೆದಿದ್ದಾರೆ ಅವರು ರೈತರುಗಳು. ಇವತ್ತು ನಮ್ಮ ಸ್ನೇಹಿತರೆ ಯಾರೋ ಮುಖ್ಯಮಂತ್ರಿಯವರು ಅವ್ರ ಭಾಗದಲ್ಲಿ ಇವತ್ತೇ ನಾನು ನನ್ನ ಸ್ನೇಹಿತರು ಕೇಳಿದೆ ನಾನು ಬೆಳಿಗ್ಗೆ ಮಾಹಿತಿ ಏನಂತ, ಇವತ್ತು ನೆನ್ಮೊನ್ನೆ ಹೋರಾಟ ಮಾಡಿಲ್ಲ, ಏ ಸ್ವಲ್ಪ ಸುಮ್ಮನೆ ಕೇಳಿಸ್ಕೊಳ್ಳಿ, ಕಾಂಗ್ರೆಸ್ ಸರ್ಕಾರನೇ ಏನಲ್ಲ, ಅದು ಕಾಂಗ್ರೆಸ್ ದಳ ಸರ್ಕಾರ ಇರ್ಬೋದು, ದಳ ಬಿಜೆಪಿ ಸರ್ಕಾರ ಇರ್ಬೋದು, ಈಗ ಪೂರ್ಣ ಪ್ರಮಾಣದ ಕಾಂಗ್ರೆಸ್ ಸರ್ಕಾರ ಬಂದ್ರು ಯಾರು ಕೂಡ ರೈತರ ಕಣ್ಣೀರ ವರ್ಷಕ್ಕೆ ಬಂದಿಲ್ಲ. ಯಾಕೆ ಅಂತ ಹೇಳಿದ್ರೆ ಇವತ್ತು ನಾನು ನಂಜುಂಡಸ್ವಾಮಿಯವರು, ಬಾಬಾಗೌಡ ಪಾಟೀಲ್ ಎಂಬತ್ ಮೂರನೇ ಇಸ್ವಿನಲ್ಲಿ.
ಬಸವಣ್ಣವರು ಎಲ್ಲರೂ ಕೂಡ ಅಭಿಪ್ರಾಯ, ಮತ್ತೆ ಮುದ್ದಳ್ಳಿಯವರು ಎಲ್ಲರ ಅಭಿಪ್ರಾಯ ಏನು, ನಾಳೆವರೆಗೆ ತಹಸೀಲ್ದಾರ್ನ ಸಸ್ಪೆಂಡ್ ಮಾಡಿಯೋ ರಜೆ ಮೇಲೆ ಕೈಸಿಯೋ ಅವರು ಇಲ್ಲಿ ಇರಕ್ ಕೂಡ್ದು, ಈ ತನಿಖೆ ಆಗೋವರೆಗೆ ಇರಕ್ ಕೂಡ್ದು. ನೀವು ನಾಳೆವರೆಗೆ ಡಿ ಸಿ ಅವರು, ಡಿ ಸಿಗೆ ಅಧಿಕಾರ ಇದೆ, ಡಿ ಸಿ ಸುಪ್ರೀಂ, ಯಾವ ಮಿನಿಸ್ಟ್ರಿ ಏನು ಮಾಡೋಕ್ಕಾಗಲ್ಲ. According to land revenue act ಅವರ ಸರ್ವಿಸ್ ಪ್ರಕಾರ ಒಬ್ಬ ವ್ಯಕ್ತಿ ಬಗ್ಗೆ ಎಲಿಗೇಷನ್ ಬಂದಾಗ ಅವ್ರನ್ನ ರಜೆ ಮೇಲೆ ಕೈಸೋದು, ಸಸ್ಪೆಂಡ್ ಮಾಡೋ ಅಧಿಕಾರ ಇದೆ. ನೀವು ಸೀರಿಯಸ್ ಆಗಿ ನಾಳಿದ್ದು ಹತ್ತೊಂಬತ್ತನೇ ತಾರೀಕು ಬೃಹತ್ ಸಂಖ್ಯೆಯಲ್ಲಿ ನಿಮ್ಮ ಡಿ ಸಿ ಕಚೇರಿಗೆ ಮುತ್ತಿಗೆ ಹಾಕುವಂತ ಕಾರ್ಯಕ್ರಮವನ್ನ ಇಂದಿನ ಸಭೆಯಲ್ಲಿ ನಾವು ತೀರ್ಮಾನ ಮಾಡಿದ್ದೀವಿ. ಇದು ಒಪ್ಪಿಗೆನಪ್ಪ? ಇದು ಯಾವುದೇ ಹುಟ್ಟು ಹುಡುಗಾಟಕ್ಕೋಸ್ಕರ ಚಳವಳಿ ಕುಂತಿಲ್ಲ, ಯಾರು ಸ್ವಾರ್ಥಕ್ಕೋಸ್ಕರ ನಾವು ಬಂದಿಲ್ಲ. ಒಬ್ಬ ಜಿಲ್ಲಾಧಿಕಾರಿ ಜವಾಬ್ದಾರಿ ಇರ್ತಕ್ಕಂಥವ್ರು ಅವ್ರು ಸಸ್ಪೆಂಡ್ ಮಾಡಿ ಆದೇಶ ಮಾಡಲಿಲ್ಲ ಅಂದ್ರೆ ನಾಳೆ ಇಲ್ಲೇನ್ ಬಂದಿದ್ದೀರಿ, ಮುತ್ನಳ್ಳಿಯವರು, ಹದಿನಾರವರು, ಆಯನಹಳ್ಳಿಯವರು ಏನು ಭೂ ಸ್ವಾಧೀನ ಪಡಿಸ್ಕೊಳ್ತಾ ಇದ್ದಾರೆ, ಮತ್ತೆ ಇಮ್ಮ ಎಲ್ಲರೂ ಸೇರಿ ಇಡೀ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ, ಮೈಸೂರು ಜಿಲ್ಲಾ ರೈತ ಸಂಘ, ನಿಮ್ಮ ತಾಲೂಕಿನ ಪರವಾಗಿ ಡಿ ಎಸ್ ಎಸ್ ನವರು ಎಲ್ಲರೂ ಕೂಡ ಸಾವಿರಾರು ಜನ ಪ್ರಗತಿಪರ ಸಂಘಟನೆಗಳು ಸೇರಿ ಹತ್ತೊಂಬತ್ತನೇ ತಾರೀಕು ಮೈಸೂರಿನಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಮುತ್ತಿಗೆ ಹಾಕ್ಬೇಕಾಗತ್ತೆ ಅಂತ ಈ ಮೂಲಕ ಜಿಲ್ಲಾಧಿಕಾರಿಯಾಗಿ ಪರವಾಗಿ ಬಂದಿರತಕ್ಕಂತ ಸುಪ್ರ ಶಿವಪ್ರಕಾಶ್ ಅವರಿಗೆ ನಾವು ಮುಖಾಂತರ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ. ಈಗಾಗಲೇ ಶಿವಪ್ರಕಾಶ್ ಅವರು ಡಿ ಸಿ ಅವರು ಹೇಳಿದ್ದಾರೆ, ನಾ ಬರ್ತಾ ಇದ್ದೀನಿ ಅಂತ ಹೇಳಿದ್ರು. ಬನ್ನಿ, ಒಂದು ಪ್ರಜಾಪ್ರಭುತ್ವದಲ್ಲಿ ಅವರು ಒಂದು ಒಂದು ಕೆಲಸದಲ್ಲಿ ಇದ್ದಾರೆ. ಇವತ್ತು ಚಾಮುಂಡಮ್ಮನ ವರ್ಧಂತೆಯೋ ಏನೋ ಇದೆಯಲ್ಲ, ಹುಟ್ಟದ ಹಬ್ಬ ಆಯ್ತಾ, ಮಾಡ್ಲಿ. ನಾಳೆ ಸಿ ಎಂ ಬರ್ತಾರೆ, ಜವಾಬ್ದಾರಿಗಿರ್ಲಿ. ಆದ್ರೆ ನಾವು ಅವರು ವಾಟ್ಸಪ್ ಮಾಡಿ ಹೇಳಿದ್ದೆ, ಮಾಹಿತಿ ಹಕ್ಲಿ ಒಂದು ತಿಂಗಳಾಯ್ತು ಕೊಟ್ಟು, ಏನು ಮಾಹಿತಿ ಹಕ್ಕು? ನಾನೂರ ಎಂಬತ್ತು ಜನ ರೈತರು ವ್ಯವಸಾಯ ಮಾಡ್ತಾರೆ.
ವಿಷಯ ನಂಜನಗೂಡು
ತಾಲೂಕು ತಹಸೀಲ್ದಾರ್ ಅವರನ್ನ ಅಮಾನತಿನಲ್ಲಿಟ್ಟು ತನಿಖೆ ನಡೆಸಲು ಒತ್ತಾಯಿಸಿ ಸಲ್ಲಿಸಿದ ಮನವಿ ಪತ್ರ. ಮೇಲ್ಕಂಡ ವಿಷಯಕ್ಕೆ ಇಮ್ಮಾವು ಗ್ರಾಮದ ಸರ್ವೆ ನಂಬರ್ ಮುನ್ನೂರ ತೊಂಬತ್ತರಿಂದ ನಾನೂರ ಐವತ್ ನಾನೂರ ಮೂವತ್ತರವರೆಗಿನ ಭೂಮಿಯನ್ನು ಸ್ವಾಧೀನ ಕೈಗಾರಿಕಾ ಕಾಯ್ದೆ ಪ್ರಕಾರ ಇಪ್ಪತ್ತೆಂಟು ಒಂದನ್ನ ಪ್ರಕಟಣೆ ಮಾಡಿ ಆ ರೈತರಿಗೆ ಯಾವುದೇ ಸಾಲ ಸೋಲನ್ನು ಸಿಗದೇ ರೀತಿಯಲ್ಲಿ ಮಾಡಿ ಕಳೆದ ಇಪ್ಪತ್ತ ಒಂದು ವರ್ಷದಿಂದ ನರಕ ಯಾತನೆ ಅನುಭವಿಸ್ತಕ್ಕಂಥ ರೈತರ ಜಮೀನನ್ನ ಫೋರ್ ಒನ್ ಮಾಡಿ ಸಿಕ್ಸ್ ಒನ್ ಮಾಡಿ ಮೊನ್ನೆ ಬೆಲೆ ನಿಗದಿ ಮಾಡಕ್ಕೆ ಪ್ರಯತ್ನ ಪಟ್ಟರು.
ಕೂಡ ಭೂ ಎಕ್ಸ್
ಅಲ್ಲಿ ಎಲ್ಲರೂ ಕೂಡ ಸೇರಿ ಪ್ರಗತಿಪರ ಸಂಘಟನೆಗಳು ರೈತರು ವಿರೋಧ ಮಾಡಿದ್ದಾರೆ. ಅದನ್ನು ಕೂಡ ಕೂಡಲೇ ಕೈ ಬಿಡಬೇಕು ಅಂತ ಹೇಳಿ ಇವತ್ತಿನ ಸಭೆಯು ಕೂಡ ಸರ್ಕಾರಕ್ಕೆ, ಜಿಲ್ಲಾಧಿಕಾರಿಗಳಿಗೆ ಕೂಡಲೇ ಭೂ ಸ್ವಾಧೀನ ಪ್ರಕ್ರಿಯೆಯನ್ನು ಸರ್ಕಾರ ಕೂಡಲೇ
ಮತ್ತು ಸರ್ಕಾರಕ್ಕೆ ಮನವಿಯನ್ನ.
ಈ ದಿನ ಏನು ಕರ್ನಾಟಕ ರಾಜ್ಯ ರೈತ ಸಂಘದ ವತಿಯಿಂದ ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಿ, ಈ ಸಂಬಂಧವಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ಭೇಟಿ ಕೊಟ್ಟು ಮನವಿಯನ್ನು ಸ್ವೀಕರಿಸಬೇಕಾಗಿತ್ತು. ಅವರು ಅನ್ಯ ಕಾರ್ಯ ನಿಮಿತ್ತ, ತಮಗೆಲ್ಲ ಗೊತ್ತಿದೆ ಇವತ್ತು ಚಾಮುಂಡೇಶ್ವರಿ ವರ್ಧಂತಿ ಕಾರ್ಯ ಇರೋದ್ರಿಂದ ಅವರು ಮತ್ತು ಜಿಲ್ಲಾಧಿಕಾರಿಗಳು, ಅಸಿಸ್ಟೆಂಟ್ ಕಮಿಷನರ್ ಇಬ್ಬರು ಸಹ ಕೆಲಸದ ಒತ್ತಡದ ಮೇಲೆ ಬರೋಕ್ಕಾಗಿಲ್ಲ. ಅವರು ಅವ್ರ ಪರವಾಗಿ ನನ್ನನ್ನು ಕಳಿಸ್ಕೊಟ್ಟಿದ್ದಾರೆ. ಅವರು ಕಳಿಸಿರ್ತಕ್ಕಂಥದ್ದು ಇಷ್ಟೇ ವಿಚಾರಕ್ಕೆ. ಇವರು ಏನು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅದ್ರ ಮನವಿಯನ್ನು ಸ್ವೀಕರಿಸಿ ಅವ್ರಿಗೆ ಆ ಕೋರಿಕೆ ಬಗ್ಗೆ ಏನಿದೆ ಅನ್ನೋ ಬಗ್ಗೆ ಅವ್ರ ಸ್ವೀಕೃತಿನ ಪಡ್ಕೊ ಬನ್ನಿ ಅಂತ ಕಳಿಸಿದ್ದಾರೆ. ಇವ್ರ ಕೋರಿಕೆ ಏನ್ ಕೊಟ್ಟಿದ್ದಾರೆ, ಮನವಿ ಕೊಟ್ಟಿದ್ದಾರೆ, ಮನವಿನ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಗಮನಕ್ಕೆ ತಂದು ಅವ್ರು ಏನು ಅವ್ರ ಗಮನಕ್ಕೆ ತರೋ ಪ್ರಯತ್ನವನ್ನು ಮಾಡ್ತೀನಿ. ಹಾಗೇನೆ ಇವರೊಂದು ಇವರೊಂದು ಆರ್ ಟಿ I ಬಗ್ಗೆ ಕೇಳಿದ್ರು. ಆರ್ ಟಿ I ಬಗ್ಗೆ ಇವರು ಆಲ್ರೆಡಿ ಆಯ್ತು ಆಯ್ತು ಮಾಹಿತಿ ಹಕ್ಕಿನ ಬಗ್ಗೆ ಕೇಳಿದ್ರು. ಅದು ಆಲ್ರೆಡಿ ಉಪವಿಭಾಗಾಧಿಕಾರಿಗಳಿಗೆ ಕಳಿಸ್ಕೊಟ್ಟಿದ್ರು. ಉಪವಿಭಾಗಾಧಿಕಾರಿಗಳು ಈಗ ಒಂಬತ್ತನೇ ತಾರೀಕು ಕಳಿಸ್ಕೊಟ್ಟಿದ್ದಾರೆ. ಹೇಳ್ತೀನಿ ಪರಿಶೀಲನೆ ಮಾಡಿದೆ, ಒಂಬತ್ತನೇ ತಾರೀಕು ಈ ಕಚೇರಿ ಕಳಿಸ್ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಕ್ರಮ ವಹಿಸೋ ಬಗ್ಗೆ ಈಗ ಆಲ್ರೆಡಿ ನಾನು ಡೈರೆಕ್ಷನ್ಸ್ ತಹಶೀಲ್ದಾರ್ಗೆ ಹೇಳಿದ್ದೀನಿ. ಅವ್ರು ಒಂದು ಎರಡು ಮೂರು ದಿನದಲ್ಲಿ ಅವ್ರು ಇತ್ಯರ್ಥ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದು ಕೊಡಿಸುವಂತ ಪ್ರಯತ್ನ ನಾನು ಮಾಡ್ತೀನಿ. ಈಗ ಆಲ್ರೆಡಿ ತಹಶೀಲ್ದಾರ್ನ ಅಮಾನತ್ ಪಡಿಸ್ಬೇಕು ಅಂತ ಕೇಳ್ ಕೋರಿ ಇವರು ಮಾನ್ಯ ಸರ್ ಘನ ಸರ್ಕಾರಕ್ಕೆ ಒಂದು ಮನವಿ ಕೊಟ್ಟಿದ್ದಾರೆ. ಸರ್ ಸರ್ಕಾರಕ್ಕೂ ಸಹ ಸರ್ ಸರ್ಕಾರಕ್ಕೂ ಸಹ ಅವರ ಮನವಿಯನ್ನ ಕಳಿಸ್ಕೊಡ್ತೀವಿ ಹಾಗೂ ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೂ ಸಹ ತರ್ತೀನಿ ಅಂತ ಹೇಳಿ ನನ್ನ ಎರಡು ಮಾತು.